ಸುಮ್ಗೆ ಇಲ್ಲಿ ಬಂದು ನಿಂತ್ಕೊಂಡ್ರೆ ಏನ್ ಪ್ರಯೋಜನ? ನಾನು ಪೀಠದ ಮ್ಯಾಗ ಗಂಗಮ್ಮನ ಇದ್ದೀನಿ ಅಂತ ಹಂಗಿದ್ರೆ ಬಾ. ಸುಮ್ಗೆ ಯಾಕೆ ಅರ್ಥ ಆಯ್ತು ಅಲ್ಲಾಡ್ಕೊಂಡಿದ್ಯಾ? ಇಷ್ಟ್ ಜನ ನೋಡ್ತಾವ್ರ, ನಿಂಗೆ ನಾಚಿಕೆ ಮಾನ ಮರ್ಯಾದಿಲ್ಲ?
ಏ, ನೀ ಕರೆಯಕ್ಕೆ ಬರ್ತಾ ಇಲ್ಲ.
ಬಾ ಆಡ್ಕೊಂಡು. ಸುಮ್ಗೆ ನಿಂತ್ಕೊಂಡಿದ್ರೆ ಹೆಂಗೆ ನೀನು?
ನೀನ್ ಅಡಿಗೆ.
ಆ? ಇಲ್ಲ, ನಿನ್ ಬಾಲ್ಕನ ಹತ್ರ ಏನಾರ ಮಾತಾಡ್ಬೇಕನ್ನಂಗಿದ್ರೆ ಅಲ್ಲೋಗ್ಬಿಟ್ಟು ಮಾತಾಡೋ. ನೀನ್ ಸುಮ್ಗೆ ಅತ್ತ ಇತ್ತ ಅಲ್ಲಾಡ್ಕೊಂಡು ಹೋಗ್ಬಿಟ್ಟು ಎಲ್ಲ ನೀನ್ ಸೈಡಾಗ ನಿಂತ್ಕೊಂಡ್ಬಿಟ್ರೆ ಹೆಂಗೆ? ಬಾ.
ವರ್ಷದಲ್ಲೇ ದೇವಸ್ಥಾನ ಎಲ್ಲ ಕಟ್ಟಿದ್ವಿ. ತಗೊಳ್ಳೋಣ ಅಂತ ಹೇಳುವಾಗ ನಾನಂದೆ, ಅಣ್ಣ ನೀವು ಬೇಗ ಸೈಟ್ ತಗೊಂಡು ಕಟ್ಬಿಡ್ರಿ, ದೇವಸ್ಥಾನ ಕಟ್ಬಿಡ್ರಿ, ನಾನು ಅಮ್ಮವ್ರ ವಿಗ್ರಹಗಳೆಲ್ಲ ನಾನೇ ಕೊಡಿಸ್ಬಿಡ್ತೀನಿ. ಹಿಂಗೆ ಅಷ್ಟು ಬೇಗ ಎಲ್ಲೆಲ್ಲೋ ತೊಗೊಂಡಿದ್ದೀವಿ ಅಂತಂದ್ರಲ್ಲ, ಎಲ್ಲೂ ಇವ್ರು ಕಟ್ಟಿಲ್ಲ, ಏನು ಮಾಡಿ ಇಲ್ಲಿ ಮಾತ್ರ ಎಲ್ಲಿ ತಗೊಂತಾರ ಅನ್ನೋ ಒಂದು ಮನಸ್ಸಲ್ಲಿ ಇತ್ತು ನನಗೆ. ಆವಾಗ ಬೇಗ ತೊಗೊಂಡು ಕಟ್ಬಿಡಿನ, ಅಮ್ಮವ್ರ ವಿಗ್ರಹ ನಾನು ಎಲ್ಲ ಈ ಪೂಜೆ ವಿಗ್ರಹಗಳು ಏನು ಬೇಕೋ ಅಮ್ಮವ್ರ ವಿಗ್ರಹಗಳು ಅವೆಲ್ಲ ನಾನು ಕೊಡಿಸ್ತೀನಿ ವಿಗ್ರಹಗಳೆಲ್ಲ ಅಂತೇಳಿ ಹೇಳಿದ್ದೆ. ಸರಿ ಆಯ್ತಮ್ಮ ಅಂತಂದು ಆಮೇಲೆ ಎಲ್ಲ ತಗೊಂಡು ಕಟ್ಟಿದ್ವಿ. ಒಂದು ವರ್ಷದ ಒಳಗಡೆ ಏನೋ ನಮ್ಮ ಕೈಲಿ ಆದಷ್ಟು ತತ್ವ ಇದು ಎಲ್ಲ ಅವರೇ ಎಲ್ಲ ಸಣ್ಣ ಮಾಡಿಕೊಂಡು ಕಟ್ಟಿದ್ರು. ಸಮಯಲ್ಲಿ ಇಲ್ಲಿ ಕೇಳ್ಕೊಂಡ್ಬಂದು ಅವರು ಹಾಕಿದ್ರು, ದೇವಸ್ಥಾನ ಎಲ್ಲ ಇಸ್ಕೊಂಡು ಕಟ್ಟಿದ್ವಿ. ವಿಗ್ರಹಗಳನ್ನ ಏನಮ್ಮ ಬೇರೆಯವರು ಕೊಡಿಸ್ತಾರಂತೆ, ನೀವು ಕೊಡಿಸ್ತೀರಾ? ಇಲ್ಲಣ್ಣ, ನಾನಿದ್ದರೆ ಅಕಸ್ಮಾತ್ವರೆಗೂ ದೇವಸ್ಥಾನ ಮುಗಿಯೋವರೆಗೂ ನಾನೇ ಕೊಡಿಸ್ತೀನಿ, ಇಲ್ಲ ಅಂದರೆ ನಮ್ಮ ಮಕ್ಳಿಗಾದ್ರೂ ಹೇಳ್ಬಿಟ್ಟು ಹೋಗ್ತೀನಿ, ವಿಗ್ರಹಗಳು ಮಾತ್ರ ನಾನೇ ಕೊಡಿಸೋದು ಅಂಥೇಳಿ ಹೇಳಿದ್ದೆ. ಅಂದರೆ ಅಕಸ್ಮಾತ್ ಕೊಡಿಸಿದ್ವಿ, ಪೂಜೆಗಳೆಲ್ಲ ಮಾಡಿದ್ವಿ, ಚೆನ್ನಾಗಿ ನಡೆಸ್ತಿದ್ದಾಳೆ ಅಮ್ಮ. ಅಷ್ಟು ಮಾತ್ರ ನಮ್ಮನ್ನು ಚೆನ್ನಾಗಿ ಇಟ್ಕೊಂಡಿದ್ದಾಳೆ. ನನಗೆ 2 ಗಂಡು ಮಕ್ಕಳು, ಒಂದು ಹೆಣ್ಮಗು, ಎಲ್ಲರೂ ಚೆನ್ನಾಗಿದ್ದೀವಿ ಮನೆಗಳು ಕಟ್ಕೊಂಡು ಅಷ್ಟೇ. ಓಕೆನಾ? Thank you, ನಮಸ್ಕಾರ.
ಹಾಂ, ಹೇಳಿ ಹೇಳಿ.
ಆಮೇಲೆ ಆವಾಗಿಂದ ಒಂದು 9 ವರ್ಷ ಆಯಿತು ನಮ್ಮ ಅಕ್ಕ ಮಗನಿಗೆ ಮದುವೆ ಆಗಿ. 9 ವರ್ಷದಿಂದ ಮಕ್ಕಳಿರಲಿಲ್ಲ. ನಾವಿಷ್ಟು ಎಲ್ಲೆಲ್ಲೋ ಕೇಳಿದ್ವಿ ಅಂದರೆ ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಹೋಗ್ತೀವಿ ಬರ್ತೀವಿ ಅಂದರೆ ನಮ್ಗೆ ಏನು ಬೇಡ್ಕೊತಿರ್ಲಿಲ್ಲ. ಬೇಕು ಮಕ್ಕಳು ಬೇಕು ಅಂತ ಹೇಳ್ತಿದ್ವಿ ಅಷ್ಟೇ ಬಿಟ್ಟು ಇರಲಿಲ್ಲ ಇವಾಗವರೆಗೂ. ಟ್ರೀಟ್ಮೆಂಟ್ಗೆಲ್ಲ ಹೋಗಿ ಅಂದರೆ ಆ ಹುಡುಗ ಹುಡುಗಿ ಏನು ಅಂದ್ಬಿಟ್ರು, ದೇವ್ರು ನೋಡಿ ನಮ್ಗೆ ಕೊಟ್ಟರೆ ಕೊಡಲಿ, ಇಲ್ಲ ಅಂದರೆ ನಾವು ನನಗೆ ನೀನು ನಿನಗೆ ನಾನು ಅಂತ ಇದ್ದೋಗ್ಬಿಡೋಣ ಅಂತೇಳಿ ಅವ್ರು ಒಂದು ತೀರ್ಮಾನ ಮಾಡಿ ಇದ್ದೋಗ್ಬಿಟ್ರು ಗಂಡ ಹೆಂಡ್ತಿ ಇಬ್ರು. ಮೊನ್ನೆ 4 ತಿಂಗಳು ಮುಂಚೆ, 4-5 ತಿಂಗಳು ಮುಂಚೆ ಇದೇ ಥರ ಪೂಜೆ ನಡೆಸಿದ್ರು. ಆವಾಗ ಬಂದು ಕೇಳಿದ್ದಕ್ಕೆ ನಾನು ಶ್ರಾವಣ ಮಾಸದ ಒಳಗಡೆ ನಿನಗೆ ಏನು ಸಂತಾನ ಫಲ ಕೊಟ್ಟೇ ಕೊಡ್ತೀನಿ ಅಂತೇಳಿ ಅಮ್ಮ ವಾಗ್ದಾನ ಕೊಟ್ಟಿದ್ಲು. ಅದೇ ಥರ ಇವಾಗ ಆ ಹುಡುಗಿ 3 ತಿಂಗಳು ತುಂಬಿ 4ನೇ ತಿಂಗಳು ನಡೀತಾ ಇದೆ, ಬಸ್ರಿ ಇದ್ದಾಳೆ. ಅದೊಂದು ನಂಬಿಕೆ ನಮಗೆ. ಏನೋ ನಾವು ತಿಳ್ಕೊಂಡಷ್ಟು ಆ ಅಮ್ಮನು ಇಲ್ಲ ಅಂದಿರ ಏನೋ ಮಾಡಿಕೊಡ್ತಾಳೆ, ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಸ್ವಾಮಿ, ಹಿಂಗೇನೆ ಬರ್ತಾ ಇದ್ದೀವಿ. ಇಷ್ಟು ಮಾತ್ರ ನನಗೆ ಏನೋ ಚೆನ್ನಾಗಿಟ್ಟಿದ್ದಾಳೆ ಎಲ್ಲರನ್ನು.
10 ఏళ్ళ ఇంకా వస్తున్నాము దేవస్థానానికి. గద్దెనెల్లి ఉన్నప్పటి నుంచి ఇంట్లో పెట్టుకున్నప్పటి ఇంకా వస్తున్నాము. నా కోడలికి కొడుకు పెళ్ళి అయ్యి 7 ఏళ్ళు అయ్యా, పిల్లల్లే. ఏడాడా చూపిస్తే ఆవిడకి పిల్లలే కారని హాస్పిటల్లో కూడా చెప్పేసిరి కోడలికి. ఒక ఐదారు హాస్పిటల్లో మా పక్క మదనపల్లి, చింతామణి, కోలారు, శ్రీనివాసము అక్కడంతా తోడుకొని పోయినాము. బిడ్డలు అయ్యలేదు అని చెప్పిరి. మళ్ళీ ఈ అమ్మ తాకు వచ్చినాక ఇట్లే తెలిసి మోహిన పొద్దు 11 నిమ్మకాయలు ఇచ్చింది. 11 దినాలు పూజ చేయమ్మా, నీకు బిడ్డలు అవుతారు, బిడ్డల సంతానం ఇస్తాను అని వాగ్దానం ఇచ్చింది. అదే ప్రకారంగా ఆడబిడ్డ అయ్యా.
ಒಬ್ಬೊಬ್ರಿಗೆ ಮಕ್ಳಿರಲ್ಲ, ಮತ್ತೆ ಒಬ್ಬೊಬ್ರಿಗೆ ಮದುವೆನೇ ಆಗಿರಲ್ಲ. ಅಂಥವರೆಲ್ಲ ಬಂದ್ಬಿಟ್ಟು ಮಂಗಳವಾರ ಬರ್ತಾರೆ. ಯಾಕಂದ್ರೆ ಅವತ್ತು ಆ ಎಮ್ಮ ಆ ಪೀಠ ಮೇಲೆ ಕುತ್ಕೊಂಡಾಗ ಆ ಎಮ್ಮ ಅನ್ನೋರು ದೇವರು ಮೈ ಮೇಲೆ ಬರುತ್ತೆ. ಆ ಬಂದಾಗ ಏನಾಗುತ್ತೆ, ಯಾರ್ಯಾರ್ದು ಏನೇನು ಪ್ರಾಬ್ಲಮ್ ಇದೆ ಅಮ್ಮನೇ ಕರೀತಾರೆ. ಈ ಥರದ್ದು ಮದುವೆ ಕಾರ್ಯಕ್ಕಾಗಲಿ, ಇಲ್ಲ ಅಂದರೆ ಮಕ್ಕಳಿಲ್ಲ ಅಂದರೆ ಅವ್ರನ್ನ ಕರೀತಾರೆ. ಅವ್ರು ಏನಕ್ಕೋಸ್ಕರ ಬಂದಿದ್ದಾರೆ ಅಂತ ಅವ್ರನ್ನ ಕರೀತಾರೆ. ಅವ್ರು ಬಂದಾಗ ಅವ್ರಿಗೆ ಅಮ್ಮ ವಾಗ್ದಾನ ಕೊಡುತ್ತೆ, ನಿಮಗೆ ಇಷ್ಟು ತಿಂಗಳಲ್ಲಿ ಈ ಥರ ಮಗು ಆಗುತ್ತೆ, ಇಲ್ಲಾಂದರೆ ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಈ ಥರ ನೀವು ಮಾಡಿಸ್ಕೊಳ್ಳಿ, ನಿಮಗೆ ಈ ಥರ ರೆಡಿ ಮಾಡ್ಕೊಂಡ್ರೆ ನಿಮಗೆ ಈ ಥರ ಮಕ್ಕಳಾಗುತ್ತೆ, ಇಲ್ಲ ನಾಗದೋಷ ಇದ್ರೂ ಕುಜ ದೋಷ ಇದ್ರೂ ಏನೇ ಇದ್ರೂ ಅಮ್ಮ ಎಲ್ಲದಕ್ಕೂ ರೆಡಿ ಮಾಡಿ ಅದು ಏನಿದೆಯೋ ಅದು 3 ತಿಂಗಳು ಇಲ್ಲಾಂದ್ರೆ 5 ತಿಂಗಳಲ್ಲಿ ಅದು ಅಮ್ಮ ರಿಜೆಕ್ಟ್ ಗ್ಯಾರಂಟಿ ಕೊಟ್ಟೆ ಕೊಡ್ತಾರೆ.